ಅಪ್ಪ ಅನ್ನೋದು ಕೇವಲ ಒಂದು ವ್ಯಕ್ತಿ ಅಲ್ಲ, ಅದೊಂದು ಮಹಾನ್ ಚೇತನ ಶಕ್ತಿ ಅನ್ನೋದನ್ನು ನಾವೆಲ್ಲರೂ ಅರ್ಥಕೊಳ್ಬೇಕು. ಹೆಗಲ ಮೇಲೆ ಹೊತ್ಕೊಂಡು ತನಗೆ ಕಾಣದ್ದನ್ನು ಕೂಡ ನಮಗೆ ತೋರಿಸುವಂತಹ ಪ್ರಯತ್ನ ಮಾಡಿರುವಂತಹ ವ್ಯಕ್ತಿ ಅದು ಅಪ್ಪ. ತಾನು ಹರಕು ಬಟ್ಟೆಯನ್ನು ಧರಿಸಿ ತನ್ನ ಮಗನಿಗೆ ಹೊಸ ಬಟ್ಟೆಯನ್ನು ಕೊಡಿಸುವಂಥ ಜೀವ ಅಂದರೆ ಅದು ಅಪ್ಪ. ತಾನು ಹರಕು ಚಪ್ಪಲಿಯನ್ನು ಧರಿಸಿದರೂ ಕೂಡ ಪರವಾಗಿಲ್ಲ, ನನ್ನ ಮಗನಿಗೆ ಹೊಸ ಚಪ್ಪಲಿಯನ್ನು ಕೊಡಿಸಬೇಕು, ಅವನ ಕಾಲುಗಳಿಗೆ ಯಾವುದೇ ರೀತಿ ಕಷ್ಟ ಆಗಬಾರದು ಅನ್ನುವಂಥ ಉದ್ದೇಶವನ್ನು ಇರು ಇಟ್ಟುಕೊಂಡಿರುವಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅಪ್ಪ. ತ್ರೈಲೋಕ್ಯ ಸಂಪದಾಲಿಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಬಂಧುಗಳೇ, ಎಲ್ಲರೂ ಕೂಡ ಇವತ್ತು ಒಂದು ವಿಶೇಷವಾಗಿರುವಂತಹ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾವ ದಿನ ಅಂದರೆ, ಜನ್ಮ ನೀಡಿರುವಂತಹ, ಜನ್ಮದಾತರಾಗಿರುವಂತಹ, ನಮ್ಮ ಜನ್ಮಕ್ಕೆ ಕಾರಣರಾಗಿರುವಂತಹ ತಂದೆಯಂದಿರ ದಿನ, ತಂದೆಯ ದಿನ. ಈ ದಿನಾಚರಣೆ ಎಷ್ಟು ವಿಶೇಷ ಅಂತಂದರೆ, ತನ್ನ ಜೀವನವನ್ನು ತನ್ನ ಜೀವನವನ್ನೇ ಸವೆಸಿ ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸುವುದ ತೊಡಗಿರುವಂತಹ ವ್ಯಕ್ತಿ ಅದು ಅಪ್ಪ. ಅಪ್ಪ ಅಂದರೆ ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ಆನಂದ, ಎಲ್ಲದಕ್ಕೂ ಹೆಚ್ಚಾಗಿ ಅಪ್ಪ ಅಂದರೆ ಬರುವಂತಹ ಒಂದು ಧೈರ್ಯ. ಆ ಧೈರ್ಯ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಆ ಧೈರ್ಯ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಸಾಮಾನ್ಯವಾಗಿ ಒಬ್ಬ ತಂದೆ ಮಗುವನ್ನು ಬೆಳೆಸಬೇಕಾದ್ರೆ ಆ ಮಗು ಜನ್ಮ ತಾಳಿದಾಗಿನಿಂದಲೂ ಪೂರ್ತಿಯಾಗಿ ದೊಡ್ಡವನಾಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳುವವರೆಗೂ ಕೂಡ ಆ ವ್ಯಕ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾನೆ. ಕೊನೆಗೊಂದು ದಿನ ತನ್ನನ್ನು ಅನಾಥಾಶ್ರಮದಲ್ಲಿ, ತನ್ನನ್ನು ವೃದ್ಧಾಶ್ರಮದಲ್ಲಿಟ್ಟರೂ ಕೂಡ ನನ್ನ ಮಗ ಸುಖವಾಗಿರಲಿ, ನನ್ನ ಮಗ ಸಂತೋಷವಾಗಿರಲಿ ಅಂತ ಬಯಸುವಂತಹ ಜೀವ ಯಾವುದಾದ್ರು ಇದ್ದರೆ ಅದು ಅಪ್ಪ.
ವರ್ತಮಾನ ಕಾಲದಲ್ಲಿ ಎಲ್ಲರೂ ಕೂಡ ಈ ಒಂದು ಅಪ್ಪಂದಿರ ದಿನವನ್ನು ಇವತ್ತೇನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ, ಅದು ಕೇವಲ ಆ ಫೋನ್ನಲ್ಲಿ ವಾಟ್ಸಪ್ ಸ್ಟೇಟಸ್ಗಳನ್ನು ಇಡುವುದಕ್ಕಷ್ಟೇ ಸೀಮಿತವಾಗಲಾರದೆ ಆ ಒಂದು ಪ್ರೀತಿ, ಆ ಒಂದು ನಂಬಿಕೆ, ಆ ಒಂದು ಹೃದಯವಂತಿಕೆಯನ್ನು ನಾವು ಸ್ವಂತ ಜೀವನದಲ್ಲಿ, ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿರುವಂಥದ್ದು ಈಗಿನ ಕಾಲದಲ್ಲಿ ಅತಿ ಅವಶ್ಯವಾಗಿರುವಂಥದ್ದು. ಅಪ್ಪ ಅನ್ನೋದು ಕೇವಲ ಒಂದು ವ್ಯಕ್ತಿ ಅಲ್ಲ, ಅದೊಂದು ಮಹಾನ್ ಚೇತನ ಶಕ್ತಿ ಅನ್ನೋದನ್ನು ನಾವೆಲ್ಲರೂ ಅರ್ಥಕೊಳ್ಬೇಕು. ನಾವೆಲ್ಲರೂ ಸಣ್ಣವರಿರುವಾಗ, ಚಿಕ್ಕವರಿರುವಾಗ ನಮ್ಮನ್ನು ಹೆಗಲ ಮೇಲೆ ಹೊತ್ಕೊಂಡು ತನಗೆ ಕಾಣದ್ದನ್ನು ಕೂಡ ನಮಗೆ ತೋರಿಸುವಂತಹ ಪ್ರಯತ್ನ ಮಾಡಿರುವಂತಹ ವ್ಯಕ್ತಿ ಅದು ಅಪ್ಪ. ನನಗೆ ಕಾಣದೇ ಇದ್ರೂ ಪರವಾಗಿಲ್ಲ, ನನ್ನ ಮಗನಿಗೆ ಕಾಣಲಿ ಅನ್ನಂಥೇಳಿ ಆ ಒಂದು ಉದ್ದೇಶವನ್ನಿಟ್ಕೊಂಡು ತನ್ನ ಹೆಗಲ ಮೇಲೆ ಹೊತ್ತು ಜಗತ್ತನ್ನು ತೋರಿಸುವಂತಹ ವ್ಯಕ್ತಿ ಅದು ಅಪ್ಪ. ತಾನು ಹರಕು ಬಟ್ಟೆಯನ್ನು ಧರಿಸಿ ತನ್ನ ಮಗನಿಗೆ ಹೊಸ ಬಟ್ಟೆಯನ್ನು ಕೊಡಿಸುವಂಥ ಜೀವ ಅಂದರೆ ಅದು ಅಪ್ಪ. ತಾನು ಹರಕು ಚಪ್ಪಲಿಗಳನ್ನು ಹಾಕಿಕೊಂಡು ದಿನಪೂರ್ತಿ ದುಡಿದರೂ ಸಹಿತ ನನ್ನ ಮಗ ಶಾಲೆಗೆ ಹೋಗುವಾಗ ಹರಕು ಚಪ್ಪಲಿಯನ್ನು ಧರಿಸಬಾರ್ದು, ಅವನು ಒಳ್ಳೆಯ ಚಪ್ಪಲಿಯನ್ನು ಧರಿಸಬೇಕು ಅಂತ ಹೇಳಿ ತಾನು ಹರಕು ಚಪ್ಪಲಿಯನ್ನು ಧರಿಸಿದರೂ ಕೂಡ ಪರವಾಗಿಲ್ಲ, ನನ್ನ ಮಗನಿಗೆ ಹೊಸ ಚಪ್ಪಲಿಯನ್ನು ಕೊಡಿಸಬೇಕು, ಅವನ ಕಾಲುಗಳಿಗೆ ಯಾವುದೇ ರೀತಿ ಕಷ್ಟ ಆಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡಿರುವಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅಪ್ಪ. ದಿನಾಪೂರ್ತಿ ಬಿಸಿಲಲ್ಲಿ ದುಡಿದು ಬೆವರು ಹರಿಸಿ ತನ್ನ ಮಕ್ಕಳು ಉದ್ಧಾರವಾಗಲಿ, ತನ್ನ ಮಕ್ಕಳು ನನ್ನಂತೆ ಕಷ್ಟ ಪಡದೇ ಇರಲಿ, ಅವರು ನನ್ನಂತೆ ಬಿಸಿಲಲ್ಲಿ ದುಡಿಯದ ಹಾಗಾಗಲಿ ಅನ್ನುವಂಥ ಭಾವನೆಯನ್ನಿಟ್ಕೊಂಡು ತನ್ನ ಜೀವನವನ್ನು ಸವಿಸಿ ಬೆವರು ಹರಿಸಿ ಧನ ಸಂಪಾದನೆಯನ್ನು ಮಾಡಿ ಶಾಲೆಗೆ ಕಲಿಸುವಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅಪ್ಪ. ಬಂಧುಗಳೇ, ಇವತ್ತು ಕೇವಲ ಅಪ್ಪ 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 ಅಂತ ಹೇಳಿ ಸ್ಟೇಟಸ್ ಇಟ್ಟರೆ ಸರಿ ಹೋಗೋದಿಲ್ಲ. ಅಪ್ಪನನ್ನು ಬರೀ ಹೊಗಳಿದರೆ ಸಾಲೋದಿಲ್ಲ, ಅಪ್ಪ ಮಾಡಿರುವಂತಹ ತ್ಯಾಗವನ್ನು ಸ್ಮರಿಸಬೇಕು. ಅಪ್ಪ ನಮಗಾಗಿ ಮಾಡಿರುವಂತಹ ಕಷ್ಟಗಳನ್ನು, ನಮಗಾಗಿ ಮಾಡಿರುವಂತಹ ಎಷ್ಟೋ ಅನೇಕ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಸಾಲವನ್ನು ಮಾಡಿ ನಮಗೆ ವಿದ್ಯಾಭ್ಯಾಸವನ್ನು ನೀಡಿರುವಂಥ ಎಷ್ಟೋ ಅಪ್ಪಂದಿರು ಜಗತ್ತಿನಲ್ಲಿದ್ದಾರೆ. ಅವರು ಮಾಡಿರುವಂಥ ತ್ಯಾಗಕ್ಕೆ ಸಮ ಎಲ್ಲಿದೆ? ಅವರು ನಮಗೆ ನೀಡಿರುವಂತಹ ಪ್ರೀತಿಗೆ ಏನು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇದೆ?
ಸಮಾಜದಲ್ಲಿ ಅನೇಕ ಅನೇಕ ಥರ ಮಾತಾಡಬಹುದು, ಆದರೆ ತನ್ನ ಮಗನನ್ನ ಎಂದೂ ಬಿಟ್ಟುಕೊಡಲಾರದಂಥ ವ್ಯಕ್ತಿ ಅಂದರೆ ಅದು ಅಪ್ಪ. ಬಿದ್ದಾಗ ಎಬ್ಬಿಸುವಂತಹ ಕೆಲಸವನ್ನು ಮಾಡಿ, ಸೋತಾಗ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ನೀಡುವಂತಹ ಕೆಲಸವನ್ನು ಮಾಡಿರುವಂಥ ವ್ಯಕ್ತಿ ಅದು ಅಪ್ಪ. ಒಬ್ಬ ತಂದೆ ಮಗು ಜನ್ಮ ತಾಳಿದ ತಕ್ಷಣ ಅವನಿಗಾಗುವಂತಹ ಆನಂದ ಏನಿದೆಯಲ್ಲ, ಅದಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ಒಬ್ಬ ತಂದೆ ತನ್ನ ಮಗು ಜನನ ಆದ ತಕ್ಷಣ ಅನುಭವಿಸುವಂತಹ ಪ್ರೀತಿ, ಅನುಭವಿಸುವಂತಹ ಆ ಆನಂದ ಏನಿದೆಯಲ್ಲ, ಅದು ಜಗತ್ತಿನಲ್ಲಿ ಇನ್ನು ಯಾವುದರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅಂತಹ ವ್ಯಕ್ತಿ ನಮ್ಮನ್ನ ಸಾಕಿ ಸಲುಹಿ ನಮ್ಮನ್ನು ಒಂದು ಮಟ್ಟಕ್ಕೆ ಬೆಳೆಸಿ ನಮ್ಮ ಕಾಲ ಮೇಲೆ ನಾವು ನಿಂತುಕೊಳ್ಳುವ ಹಾಗೆ ನಮ್ಮನ್ನು ತಯಾರು ಮಾಡಿರುವಂತಹ ವ್ಯಕ್ತಿಗೆ ಕೇವಲ ಒಂದು ದಿನ ಸಾಕೆ ಅವರನ್ನು ಸ್ಮರಿಸಲು, ಅವರನ್ನು ನೆನೆಸಿಕೊಳ್ಳಲಿಕ್ಕೆ, ಅವನನ್ನು ಸ್ಮರಿಸಲಿಕ್ಕೆ ಕೇವಲ ವರ್ಷದೊಳಗಿನ ಒಂದು ದಿನ ನಮಗೆ ಸಾಧ್ಯವಿಲ್ಲ. ಪ್ರತಿದಿನ, ಪ್ರತಿನಿತ್ಯ, ಪ್ರತಿ ಸೆಕೆಂಡ್ ಸೆಕೆಂಡ್ಗೂ ಕೂಡ, ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ನಾವು ಸ್ಮರಣೆಯಲ್ಲಿ ಇರಿಸಿಕೊಳ್ಬೇಕಾಗಿರುವಂಥ ಜಗತ್ತಿನ ಏಕೈಕ ವ್ಯಕ್ತಿ ಅಂದರೆ ಅದು ಅಪ್ಪ. ದಾರಿ ತಪ್ಪುವಾಗ ಸರಿದಾರಿಗೆ ತಿದ್ದಿ ತಂದಿರುವಂತಹ ವ್ಯಕ್ತಿ, ಮಾಡಿರುವ ತಪ್ಪುಗಳಿಗೆ ಶಿಕ್ಷೆಯನ್ನು ನೀಡಿ ಸರಿಮಾರ್ಗದಲ್ಲಿ ತೋರಿಸಿರುವಂಥ, ಸರಿಮಾರ್ಗದಲ್ಲಿ ನಡೆಸುವಂತಹ ಪ್ರೋತ್ಸಾಹವನ್ನು ನೀಡಿರುವಂಥ ವ್ಯಕ್ತಿ ಅದು ಅಪ್ಪ. ಅವನ ತ್ಯಾಗಕ್ಕೆ ಸಮ ಎಲ್ಲಿದೆ? ಅವನು ಮಾಡಿರುವಂತಹ ಉಪಕಾರವನ್ನು, ಅವನು ಮಾಡಿರುವಂತಹ ತ್ಯಾಗವನ್ನು ಮರೆತರೆ ನಾವು ಅದೆಷ್ಟು ಪಾಪವನ್ನು ಅನುಭವಿಸಬೇಕಾಗ್ತದೆ. ಅಂತ ಪಾಪಿಷ್ಠ ನಾವಾಗೋದು ಬೇಡ. ಬಂಧುಗಳೇ, ಜನ್ಮ ನೀಡಿರುವಂಥ ತಂದೆಯನ್ನು ಗೌರವಿಸೋಣ. ಜನ್ಮ ನೀಡಿರುವಂತಹ ತಂದೆಗೆ ಕೊನೆ ಕಾಲದಲ್ಲಿ ಸಂತೋಷವನ್ನು ಉಣಬಡಿಸೋಣ. ನಮ್ಮಿಂದ ಕೈಲಾದಷ್ಟು ಸೇವೆಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ಆ ವ್ಯಕ್ತಿ ನಮ್ಮಿಂದ ಇನ್ನೇನನ್ನು ಬಯಸುವುದಿಲ್ಲ. ಕೊನೆ ಕಾಲದಲ್ಲಿ ಒಂದಿಷ್ಟು ಪ್ರೀತಿ, ಆ ಪ್ರೀತಿಯನ್ನು ನಾವೆಲ್ಲರೂ ಕೂಡ ಕೂಡಿ ಅನುಭವಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ವರ್ತಮಾನ ಕಾಲದಲ್ಲಿ ಒಂದು ಶೋಚನೀಯವಾಗಿರುವಂಥ ಸಂಗತಿ ಏನಂದರೆ ಬಂಧುಗಳೇ, ಕಣ್ಣಂಚಲ್ಲಿ ನೀರು ತುಂಬಿ ಬರ್ತವೆ.
ಮಗು ಹುಟ್ಟಿದಾಗ ಅವನು ಬೆಳೆದು ದೊಡ್ಡವನಾಗುವವರೆಗೆ ಸಾಲ ಸೋಲ ಮಾಡಿ ಅವನಿಗೆ ಬಟ್ಟೆ, ಬರೆ, ವಿದ್ಯೆ, ಪುಸ್ತಕ ಎಲ್ಲವನ್ನ ನೀಡಿ ಅವನಿಗೆ ಉತ್ತಮವಾಗಿರುವಂತಹ ಒಂದು ಉದ್ಯೋಗವನ್ನು ಕಲ್ಪಿಸಿಕೊಟ್ಟ ತಂದೆಯನ್ನು ಕೇವಲ ಕೇವಲ ಒಂದಿಷ್ಟು ಉದ್ಯೋಗ ಮಾಡಿ ಒಂದಿಷ್ಟು ಹಣ ಸಂಪಾದನೆ ಮಾಡಿದ ಮೇಲೆ ಬರುವಂತಹ ಆ ಒಂದು ಸೊಕ್ಕೇನಿದೆಯಲ್ಲ, ಆ ಒಂದು ಅಹಂಭಾವನೆ ಏನಿದೆಯಲ್ಲ, ಆ ಆ ಭಾವನೆಯಿಂದಲೇ ಅನೇಕ ಜನ ತಂದೆಯಂದರನ್ನು ದೂರ ಮಾಡಿರುವಂತಹದ್ದು. ಅನೇಕ ಜನ ತಮ್ಮ ತಾಯಿ ತಂದೆಗಳನ್ನು ವೃದ್ಧಾಶ್ರಮಕ್ಕೆ ಕಳಿಸುವುದನ್ನು ಈಗಲೂ ಕೂಡ ನಾವು ನೋಡ್ತಾ ಇದ್ದೇವೆ. ಬಂಧುಗಳೇ, ತಮ್ಮೆಲ್ಲರಲ್ಲಿ ದಯಮಾಡಿ ಒಂದು ಕಳಕಳಿಯ ವಿನಂತಿಯನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ. ತಾವು ಯಾರೂ ಕೂಡ ಈ ಒಂದು ವಿಷಯವನ್ನು ಕೇಳಿರುವಂತಹ ಯಾರೂ ಕೂಡ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಳಿಸುವಂತಹ, ಅನಾಥಾಶ್ರಮಕ್ಕೆ ಕಳಿಸುವಂತಹ ಪ್ರಯತ್ನವನ್ನು ಯಾರೂ ಮಾಡಬೇಡ್ರಿ. ವೃದ್ಧಾಶ್ರಮಕ್ಕೆ ಕಳಿಸಿರುವಂತಹ ತಂದೆ ನನ್ನನ್ನು ವೃದ್ಧಾಶ್ರಮಕ್ಕೆ ಕಳಿಸಿದ್ರು ಅನ್ನುವಂತಹ ಭಾನ್ ಭಾವನೆ ಅವನಲ್ಲಿದ್ದರೂ ಕೂಡ ಪರವಾಗಿಲ್ಲ, ನನ್ನ ಮಗ ಸುಖವಾಗಿರಲಿ ಅಂತ ಬಯಸುವಂಥ ಜೀವವನ್ನು ನಿಮ್ಮಿಂದ ದೂರ ಇಡ್ತೀರಿ, ಅನಾಥಾಶ್ರಮಕ್ಕೆ ಕಳಿಸ್ತೀರಿ ಅಂದರೆ ಅದೆಂಥ ಶೋಚನೀಯ ಸಂಗತಿ. ಈ ಒಂದು ಕಾಲದಲ್ಲಿ ತಂದೆ ತಾಯಿಯರನ್ನು ಗೌರವಿಸುವುದು ಅದೊಂದು ಕ್ಷುಲ್ಲಕ ಅನ್ನುವಂತಹ ಭಾವನೆ ಹುಟ್ಕೊಂಡ್ಬಿಟ್ಟಿದೆ. ತಂದೆ ತಾಯಿಯರ ಜೊತೆಗೆ ಆ ಭಾವನೆಗಳನ್ನು ವ್ಯಕ್ತಪಡಿಸುವುದು, ತಂದೆ ತಾಯಿಗಳ ಜೊತೆಗೆ ಬೆರೆತು ಜೀವನವನ್ನು ನಡೆಸುವುದು ಇದೊಂದು ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಬರ್ಕೊಂಡು ಬರ್ತಾರೆ. ಒಬ್ಬ ವ್ಯಕ್ತಿಗೆ ತಂದೆ ತಾಯಿಯ ಜೊತೆಗೆ ಕೂಡಿ ಬಾಳುವಂತಹ, ತಂದೆ ತಾಯಿಯ ಸೇವೆಯನ್ನು ಮಾಡುವಂತಹ, ತಂದೆ ತಾಯಿಯ ಮಾರ್ಗದರ್ಶನದಲ್ಲಿ ನಡೆಯುವಂತಹ, ವಿಶೇಷವಾಗಿ ತಂದೆ ತೋರಿಸಿರುವಂಥ ದಾರಿಯಲ್ಲಿ ನಡೆಯುವಂತಹ ಆ ಅವಕಾಶ ಯಾರಿಗೆ ಸಿಗ್ತದೆ ಅಂದರೆ ಅದು ಪೂರ್ವ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯವಂತನಿಗೆ ಮಾತ್ರ ಆ ಒಂದು ಅವಕಾಶ ಸಿಗ್ತದೆ ಅಂಥೇಳಿ ಶಾಸ್ತ್ರಗಳಲ್ಲಿ ಬರ್ಕೊಂಡು ಬರ್ತಾರೆ. ಅಂತಹ ತಂದೆಯನ್ನ ವೃದ್ಧಾಶ್ರಮಕ್ಕೆ ಕಳಿಸೋದು ಯಾವ ನ್ಯಾಯ? ಬಂಧುಗಳೇ, ಅಪ್ಪ ಅನ್ನುವಂತಹ ವ್ಯಕ್ತಿಯನ್ನ ಗೌರವಿಸೋಣ, ಅಪ್ಪ ಅನ್ನುವಂತಹ ವ್ಯಕ್ತಿಯನ್ನ ಪೂಜಿಸೋಣ, ಅಪ್ಪ ಅನ್ನುವಂತಹ ವ್ಯಕ್ತಿಯನ್ನ ಸೇವೆಗೈಯೋಣ. ಆ ಒಂದು ಜೀವ ಇದೆಯಲ್ಲ, ಆ ಜೀವ ನಮ್ಮ ಜೀವನವನ್ನು ಕಾಪಾಡುವ ಸಲುವಾಗಿ ಅದೆಷ್ಟೋ ಕಷ್ಟಗಳನ್ನು ಪಟ್ಟಿದೆಯಲ್ಲ, ಆ ಜೀವವನ್ನು ಸಂತೋಷವಾಗಿಡುವಂಥ ಪ್ರಯತ್ನವನ್ನು ಮಾಡೋಣ.
ಅಪ್ಪ ಎಂದರೆ ಆಕಾಶದಷ್ಟು ವಿಶಾಲ, ಅಪ್ಪ ಎಂದರೆ ಸಮುದ್ರದಷ್ಟು ಆಳ, ಅಪ್ಪ ಎಂದರೆ ಅದಷ್ಟು ವಿಶೇಷವಾಗಿರುವಂತಹ ಜ್ಞಾನ, ಅಪ್ಪ ಎಂದರೆ ಅದೊಂದು ಶಕ್ತಿ, ಅಪ್ಪ ಎಂದರೆ ಅದೊಂದು ನಂಬಿಕೆ, ಅಪ್ಪ ಎಂದರೆ ದೊರೆಯಲಾರದ ಆದಷ್ಟು ಪ್ರೀತಿ, ಅಪ್ಪ ಎಂದರೆ ನಮಗೊಂದು ನಂಬಿಕೆ, ಅಪ್ಪ ಎಂದರೆ ಮನಸ್ಸು ತುಂಬಿ ಬರುವಂತಹ ಪ್ರೀತಿ, ಅಪ್ಪ ಎಂದರೆ ನಮ್ಮ ಜೀವನ, ಅಪ್ಪ ಎಂದರೆ ನಮ್ಮ ಹೆಜ್ಜೆ, ಅಪ್ಪ ಎಂದರೆ ನಮ್ಮ ಉಸಿರು. ಈ ರೀತಿಯಾಗಿ ಅಪ್ಪನನ್ನು ಸ್ಮರಿಸುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ಕೇವಲ ಇವತ್ತೊಂದು ದಿನ ಅಪ್ಪಂದಿರ ದಿನವನ್ನು ಆಚರಣೆ ಮಾಡಿ ನಾಳೆಯಿಂದ ಮರೆತು ಬಿಡುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲ. ಹೆಜ್ಜೆ ಹೆಜ್ಜೆಗೂ ಕ್ಷಣ ಕ್ಷಣಕ್ಕೂ ಉಸಿರಾಡುವ ಸಂದರ್ಭದಲ್ಲೂ ಕೂಡ ನಾವು ಸ್ಮರಿಸುವಂಥ ವ್ಯಕ್ತಿ ಅದು ತಂದೆಯಾಗಿರಬೇಕು. ಅಂತಹ ತಂದೆಯನ್ನು, ಅಂತಹ ಅಪ್ಪನನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿ ಅಪ್ಪನನ್ನು ನಾವೆಲ್ಲರೂ ಇವತ್ತು ಪ್ರೀತಿಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸುವಂತಹ ಒಂದು ಭಾವ ಅದು ನಮ್ಮದಾಗಿರಬೇಕು. ಆ ವ್ಯಕ್ತಿ, ಆ ಜೀವ ಎಷ್ಟು ಮಾಡಿರುವಂಥ, ಆ ಜೀವ ಮಾಡಿರುವಂಥ ಕಷ್ಟಗಳು ಅದೆಷ್ಟೋ ಇದ್ದಾವೆ. ಆ ಜೀವ ನಮ್ಮ ಸಲುವಾಗಿ ಪಟ್ಟಿರುವಂಥ ಕಷ್ಟಗಳನ್ನು ಮೇಣದ ಬತ್ತಿ ತನ್ನನ್ನೇ ತಾನು ಸುಟ್ಕೊಂಡು ತನ್ನನ್ನೇ ತಾನೇ ಕರಗಿಸಿಕೊಂಡು ದೀಪವನ್ನು ನೀಡುವ ಹಾಗೆ, ಗಂಧ ತನ್ನನ್ನೇ ತಾನೇ ಕರಗಿಸಿಕೊಂಡು ನಮಗೆ ಸುಗಂಧವನ್ನು ನೀಡುವ ಹಾಗೆ ಆ ಅಪ್ಪ ಅನ್ನುವಂಥ ಜೀವ ತನ್ನ ಸರ್ವಸ್ವವನ್ನೇ ಅರ್ಪಣೆ ಮಾಡಿ, ತನ್ನ ಜೀವನವನ್ನೇ ಅರ್ಪಣೆ ಮಾಡಿ ನಮಗೆ ತನ್ನ ಜೀವನವನ್ನು ನಮಗೆ ದಾರಿ ಎರೆದು ನಮಗೆ ಒಂದು ಬಾಳಿಗೆ ಒಂದು ಬೆಳಕನ್ನು ಕೊಟ್ಟಿರುವಂತಹ ವ್ಯಕ್ತಿ ಅದು ಅಪ್ಪ. ಅಂತಹ ಅಪ್ಪನನ್ನು ಇವತ್ತು ನಾವೆಲ್ಲರೂ ಸ್ಮರಿಸೋಣ. ಇವತ್ತು ಮಾತ್ರವಲ್ಲದೆ ಪ್ರತಿನಿತ್ಯ ಅಪ್ಪನ ಧ್ಯಾನದಲ್ಲಿ ಅಪ್ಪನ ಆಶೀರ್ವಾದದೊಂದಿಗೆ ನಾವು ಪ್ರತಿ ಕೆಲಸಗಳನ್ನು ಮಾಡೋಣ ಅನ್ನುವಂತಹ ಮಾತನ್ನು ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ತಿಳಿಯ ಬಯಸ್ತೇನೆ. ಎಲ್ಲರಿಗೂ.